तो हुबली मंटो रोड गांधी एकता कॉलोनी से बोल रही। हमें सब जने मिलने को संगा काढ़े थे, एस के एस ऐसा चंद संगा काढ़े है, एस के एस है, ग्रामीण कोट, स्पंदना, ऐसा एक चार पांच संगा काढ़े है। अब तक भरले गए, हमें चुका ही नहीं सका भरले गए। अब हमना बहुत तकलीफ है, हमारे घर के आदमी को कामा नहीं है, हमना खाने को भी खाने को भी बहुत त्रास है। ऐसे में भी आपको हमना सरा भरो भरो का टॉर्चर कर रहे हैं, ग्यारह ग्यारह बजे तक रात को आपको टॉर्चर करते हैं, भरोज भरोज करी नहीं कर बोले का तो तुम्हारा आधार कार्ड बंद होते हैं, तुम्हारा ये बंद होता, तुम्हारा नोटिस आते हैं, कल को मैसेज आ कर रहे हैं, हमना डरा रहे हैं, ऐसा टॉर्चर कर रहे हैं हमना। हमें गंवा छोड़ को जाने की ये नौबत है, हमना ऐसी तकलीफ है, जरा हमना सपोर्ट करो सब भी मिलने को।
कौन कौन सी मीटिंग वाले माँ तुम तकलीफ दे रहे हो?
ये इंडोलेंस बैंक, ग्रामीण कोटा, ग्रामीण कोटा, स्पंदना,
स्पंदना,
इक्विटा, ऐसा चार चार एक चार पांच लोना है, हमें सब लिए थे, अब तक भी हमें भर ले गए। अब इसके बाद हमारे हाथ से नहीं होता, हमना बहुत तकलीफ के हाथ से ज्यादा तकलीफ है, जरा सब जने मिलने को हमारी मदद करो। और सामने ले माइक।
ರೀ ನಮ್ದ ಎಲ್ಲಾರ್ಕು ಲೋನ್ ತಗೊಂಡಿದ್ವಿ ಸರ, ಕಟ್ಟಾಕ ಆಗ್ಲಿಲ್ರಿ, ಬಾಳ ದಿವ್ಸ ಆತು, ಎಲ್ಲಾ ತುಂಬಿವ್ರಿ ನಾವು.
ಹ್ಞೂನ್ರಿ.
ತುಂಬಾಕ ಆಗ್ಲಾರ್ಕ ಎಲ್ಲಾರ್ ಬಂದು ನಮಗ್ ತುಂಬ ತುಂಬ ಅಂತ ಗಂಟ್ ಬಿದ್ರಿ, ನಮ್ಗ ಆಗ್ತಾ ಇಲ್ರಿ ಸರ, ಅದ್ ಕಂಟ್ರೋಲ್ ಮಾಡಾಕ್ ಆಗ್ತಿಲ್ಲ. ಏನ್ ಮಾಡ್ಬೇಕ್ ನಾವು ಈಗ? ಆಗಾಕತ್ತಿಲ್ರಿ ನಮ್ಗ ಲೋನ್ ತುಂಬಾಕ.
गाँव छोड़ को गए थे ना, गाँव से ही पास
ಹೌದಮ್ಮ, ಯಾವ್ದಾವ್ದು ಸರ್ ತಗೊಂಡಿರಿ ನೀವು?
ಹಾ ರೀ.
ಯಾವ್ದಾವ್ದು ಮೀಟಿಂಗ್ ತಗೊಂಡಿರಮ್ಮ ನೀವು?
ಏನೋ ನಮ್ ಹೊಟ್ಟೆ ಜೀವನಕ್ಕಂತ ತಗೊಂಡಿವ್ರಿ, ಕಷ್ಟಕ್ಕೈತಂತ ತಗೊಂಡಿದ್ವಿ.
ಹೌದಮ್ಮ, ನಿಮ್ಗೆ ಸರ್ ಬಂದು ತರಾಸ್ ಮಾಡಾಕತ್ತಾರ, ನೀವು ಹೋಗಿ ಪೊಲೀಸ್ ಕಂಪ್ಲೇಂಟ್ ಮಾಡ್ಬೇಕಮ್ಮ.
ಎಲ್ಲ ಒಬ್ರು ಹೋಗಿ ಏನ್ ಮಾಡ್ಬೇಕ್ರಿ ನಾವ್? ಎಲ್ಲಾರು ಕೂಡಿ ಒಕ್ಕಟ್ ಆಗ್ಬೇಕಲ್ರಿ ಸರ್ ಅದ್ರಾಗ. ಹೌದ್ರಿ.
ಹೋಗ್ರಿ, ಈಗ ಒಕ್ಕಟ್ಟಾಗ್ಯಾರಲ್ಲಮ್ಮ, ಎಲ್ಲಾರು ಹೋಗಿ ಕಂಪ್ಲೇಂಟ್ ಮಾಡ್ರಿ ಈಗ.
ಮತ್ತ ಅದ ರೀ, ಒಕ್ಕಟ್ ಆದ್ರ ನಾವ್ ಮಾತಾಡಕ್ ಬರ್ತೈತ್ರಿ, ಒಬ್ರ ಹೋಗಿ ಮಾತಾಡಕ್ ಬರೋದಿಲ್ರಿ ಸರ್ ಅದಕ್ಕ. ಆದ್ರಿ ಎಲ್ಲಾ ನೀವು ಗೌರ್ಮೆಂಟ್ ನಮ್ಗೆ ಏನಾರ ಸಹಾಯ ಮಾಡಿದ್ರೆ ಒಳ್ಳೇದಾಗತ್ರಿ ಸರ್, ಅಷ್ಟೇ.
ಸರ್, ನನ್ನ ಹೆಸರು ಅಂಜನಾ ರೀ, ಅಂಜನಮ್ಮ ರೀ ನನ್ನ ಹೆಸರು. ನಾವು ಇಷ್ಟು ದ- ಇಷ್ಟು ವರ್ಷ ಕಟ್ಕೊಂಡ್ ಬಂದೀವ್ರಿ ಸರ್ ನಾವು. ಈಗ ನಾವು ಇಲ್ಲ ಅಂದ್ರೆ ಒಂದ್ ಹತ್ತು ವರ್ಷದಿಂದ ಕಟ್ಟಾಕತ್ತೀವ್ರಿ. ಈಗ ನಮ್ಗ ನೋಡ್ರಿ ಬಾಳ ತರಾಸಾಗೈತ್ರಿ. ಗಂಡ ಹುಡುಗರು ನೋಡಿದ್ರೆ ಕೆಲ್ಸಕ್ ಹೋಗಲ್ರಿ. ನಾನಾದ್ರೆ ಹೋಟೆಲ್ ಕೆಲ್ಸ ಮಾಡ್ತಿದ್ದೆ, ನಾ ಕೈ ಮುರ್ಕೊಂಡ್ ಕುಂತೀನಿ. ಈಗ ನನ್ಗ ನಾಕ್ ತಿಂಗಳಾತ್ರಿ, ಹೆಂಗಾದ್ರ ಮಾಡಿ ಕಟ್ಟಾಕತ್ತಿದ್ರಿ ಸರ್. ಈಗ ನಮ್ಗ ಕಟ್ಟಾಕ ಕಸು ಇಲ್ರಿ. ಅದಕ್ಕ ನಮ್ಗ ದಯವಿಟ್ಟು ನೀವು ಎಲ್ಲಾರು ಕೂಡಿ, ದೊಡ್ಡವರೆಲ್ಲ ಕೂಡಿ ನಮ್ಗ ನೀವು ಸಹಾಯ ಮಾಡ್ಬೇಕು. ಯಾಕಂದ್ರೆ ನಾವು ಬಡವ್ರ ಅದೀವ್ರಿ. ಬಡವ್ರ ಅಂದ್ರದಲ್ಲೇ ನಿಮ್ದು ಕೈ ಕಾಲ್ ಮುಗಿತೀವಿ ಮುಗಿದ್ವಿ. ನೀವ್ ಏನಂದ್ರು ನಮ್ಗ ಒಂದು ಧೈರ್ಯ ಕೊಡ್ರಿ. ಹಂಗ ಏನಾದ್ರ ಇವ್ರು ಬಂದ್ರಂದ್ರ, ಸರ್ಗಳು ಬಂದ್ರಂದ್ರ ನಾವ್ ಎಲ್ಲಾರು ಒಕ್ಕಟ್ಟು ಮ- ಆಗಿ ಹೋಗಿ ನಾವ್ ಕಂಪ್ಲೇಂಟ್ ಮಾಡ್ತೀವ್ರಿ ಸರ್.
अभी
ಈಗ ಅಂದ್ರ ನಮ್ಗ ನೋಡ್ರಿ ಲೋನ್ ಕಟ್ಟಕ್ ಆಗುದಿಲ್ಲ. ನಾವು ನಾಲ್ಕು ಲೋನ್ದಾಗ ಅದೀನ್ರಿ ಸರ್ ನಾನು. ಈಗ ನನ್ಗ ಭಯಂಕರ ತರಾಸಾಗಿತ್ತು. ಒಂದ್ಸಲ ತಿಂಗಳದು ಬಂದ್ ಬಿಡ್ತೈತ್ರಿ, ಒಂದ್ಸಲ ವಾರದ್ದು ಬಂದ್ ಬಿಡ್ತೈತಿ. ಎಲ್ಲಾ ಕೂಡಿ ತುಂಬಾಕ ನಮ್ಗ ಆಗುದಿಲ್ರಿ.
ग्यारह ग्यारह बजे तक बैठते
ಅವ್ರು ಬಂದು ಬಾಗಲ್ದಾಗ ಬಂದು ಒಳಗ್ ಸತಿ ಬಂದ್ ಕುಂದಿರ್ತಾರ್ರಿ. ಅಲ್ಲಿ ನೋಡಿದ್ರೆ ಮಕ್ಳು ಒಂದ್ ಹಳೆಯ ಕುಡ್ದಿರ್ತಾನ, ಗ- ಗಂಡ ಹೆಂಡತಿಗೆ ಮಗಳಿಗೆ ಎಲ್ಲಾ ಜಗಳ, ಮನ್ಯಾಗ ಜಗಳ ಅಂದ್ರ ಆ ಪರಿ ಜಗಳ ಆಗ್ತೈತ್ರಿ ಸರ್. ಈ ಸರ್ಗಳು ಬಂದ್ ಕುಂದ್ರದ್ರಲ್ಲಿ ಮನ್ಯಾಗ ದ್- ತುಂಬಾ ಜಗಳ ಆಗತೈತ್ರಿ ಸರ್.
ಮತ್ತೆ ಎದಕ್ ತಗೊಂಡ್ರಮ್ಮ ಜಗಳ?
ಆಕೈತಂತ ಮತ್ತೆ ಎದಕ್
ಸರ್, ಅವ್ರಿಗೂ ಅವ್ರಿಗೆ ಗೊತ್ತಿಲ್ಲ, ಅದು ನಾವ ತಗೊಂಡಿದ್ದು ಸರ್. ಸ್ವಲ್ಪ ಕಟ್ಟಾಕ ಮನಿ ಬೀಳಾಕತ್ತಿತ್ರಿ, ಅದ್ರ ಸಲುವಾಗಿ ತಗೊಂಡಿನಿ ಸರ್ ನಾನು.
ಹ್ಮ್.
ಅದೇ ಕಟ್ಕೊಂಡು ಕುಂತಿದ್ ಸರ್. ಈಗ ಕಟ್ಕೊಂಡೆ ಬಂದೀವಿ ಸರ್. ಈಗ ನಡುಕ ಒಂದ್ ಐದ್ ತಿಂಗಳಾತ್ರಿ, ಕೈ ಮು- ಮುರ್ಕೊಂಡ್ ಕುಂತೀನ್ರಿ ಸರ್. ನಾನು ಹೋಟೆಲ್ದಾಗ ಕೆಲಸ ಮಾಡ್ತಿದ್ದೆ ನಾನು. ಅವಾಗ ಎಲ್ಲಾ ಸರಳ ಇತ್ತು ಸರ್.
ಎಷ್ಟಮ್ಮ ನಿಮ್ಗೆ ಪಗಾರ ಹೋಟೆಲ್ನಾಗ ಕೆಲಸ ಮಾಡ್ತಿದ್ದು?
ನನ್ಗ ರೀ ಒಂದ್ ದಿವ್ಸಕ್ಕೆ ಮೂರ್ ರೂಪಾಯಿ, ಮುನ್ನೂರ್ ರೂಪಾಯಿ ಐತ್ರಿ.
ಮೂರ್ನೂರು ರೂಪಾಯಿ.
ಹಾ.
ತಿಂಗಳ ಎಷ್ಟೈತಮ್ಮ ಮೀಟಿಂಗ್ ನಿಮ್ದು ತುಂಬುದು?
ನಾಲ್ಕ್ ಮೀಟಿಂಗ್ ಐತ್ರಿ ಸರ್.
ನಾಲ್ಕು ಮೀಟಿಂಗ್ ಎಷ್ಟ್ ತುಂಬ್ತಿದ್ದಮ್ಮ ನಾಲ್ಕು ತಿಂಗಳಾಗ?
ಹ್ಮ್.
ಎಷ್ಟ್ ತುಂಬ್ತಿದ್ರಿ ಅಕ್ಕ ನೀವು ನಾಲ್ಕು ಮೀಟಿಂಗ್?
ಒಂದ್ ಮೀಟಿಂಗ್ದು ಹದಿನೆಂಟು ನೂರ್ರಿ ಸರ್.
ಹಾ.
ಒಂದ್ ಇನ್ನೊಂದ್ ಮೀಟಿಂಗ್ದು ಹದಿನೇಳು ಹದಿನೇಳು ನೂರ ಎಪ್ಪತ್ತು ರೂಪಾಯಿ. ಒಂದು ಒಂದ್ ಬಂದು ಹದಿನೈದು ನೂರ್ ರೀ. ಇನ್ನೊಂದು ಬಂದು ಹದಿಮೂರ್ ನೂರು ಸರ್. ಹಿಂಗ ತುಂಬಾ ನಮ್ಗ.
ಮಕ್ಕಳು ಎಷ್ಟಮ್ಮ ನಿಮ್ಗ?
ಒಂದ ಮಗ ರೀ ನನ್ಗ.
ಹೌದೇನಮ್ಮ?
ಹ್ಮ್, ಒಂದ ಮಗ ರೀ, ಒಂದ ಮಗಳು
नहीं होता हमारे हाथ।
ಆಯ್ತು.
ಸರ. ಈಗ ನನ್ಗ ಸರ ಕೈ ಮುಗಿದು ಕೇಳ್ಕೊಂತೀವಿ, ನೀವ್ ಏನಾರ ದಯವಿಟ್ಟು ನಮ್ಗ ಸಹಾಯ ಮಾಡ್ರಿ.
हमें गांधी एकता कॉलोनी से बात कर रहे हैं। अभी तक हमें लोना भरे, अब भी हमारे हाथ से नहीं होता है। लोना के टॉर्चर के बारे में हमारे अम्मी फांसी लगा लेते। नौ दिन आईसीयू में एडमिट हो को हमारे अम्मी को भरोसा नहीं दिए थे। ये लोना के अभी तक करेक्ट रहने के बारे में करेक्ट चीज भरे, अब हमारे हाथ से नहीं होता। इतना आराम नहीं रहे तो भी सरा को हम ना टॉर्चर दे रहे हैं। तुम्हें मरे तो भी भरना चाहिए, तुम्हारे घर में जनाजा रहे तो भी भरना कर बोल रहे हैं। हमारे हाथ से नहीं होता भरने। हम ना सरकार की स्थिति से क्या भी हेल्प ही था, हम ना लोना माफ करा, हमारे हाथ से नहीं होता।
कौन कौन सा मीटिंग वाले टॉर्चर कर रहे हैं तुम्हाला?
गांधी इक्विटास, एस के स्पंदना, ग्रामीण कोटा सभी।
स्पंदना, स्पंदना।
स्पंदना वाला तो भी दस ग्यारह बजे तक नहीं जा रहा, उसके बारे में हमारे अम्मी ये हालत कर लेते।
मरो तो मरो, भरो करे।
सो लोना के महीने लोना के बारे में अभी भी उनको इतना आराम नहीं रहे तो भी आको नो ये कर को जाते हैं सर।
महीने वाला होने सात तारीख का।
सर नोटिस हम भेजते हूँ, आधार कार्ड बंद करता हूँ कर को बोल रहे हैं।
एक बार बच कोई अभी दूसरा कैसा कैसा नहीं होना, मैं क्या करने का फैसला करो।
नोटिस हम भेज रहे हैं सर।
नोटिस हम भेज रहे हैं सर, आधार कार्ड बंद कर दूं कर को बोल रहे हैं। भी पिंचिना कट कर लेती हूँ कर को भी बोलते हैं सर। डरा रहे हैं हम ना क्या हमारे स्थिति लोना दिलाई साले को भी टॉर्चर कर रहे हैं।
टॉर्चर कर रहे हैं।
जरा तुम्हारी स्थिति क्या हेल्प।
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.